ಮತ್ತೇನು ರೀ ಸಮಾಚಾರ?
ಹೇಳ್ಬೇಕಿತ್ತು. ನೀವು ನಮ್ಮ ಶಂಕರಣ್ಣನ ಹೆಂಡತಿ,
ಹ್ಞೂ ಹೌದು ರೀ, ಶಂಕರಣ್ಣ ಪರಿಚಯ ನಿಮ್ಗೆ?
ಶಂಕರಣ್ಣ ಪರಿಚಯ.
ಹೌದ್ರಾ? ಮತ್ತು ಇಲ್ಲಿ ಭೇಟಿಯಾಗಿದ್ದು?
ಇಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಹೊಂಟಿದ್ದೆ.
ಹಾಂ ಹಾಂ, ಸುಮ್ಮನೆ ಹಂಗೆ ಹೊಂಟಿದ್ದೆ ನಮ್ಮ ಫ್ರೆಂಡ್ ಮನೆಗೆ.
ನೀವು ಈ ಕಡೆ ನಿಮ್ಮೇನೋ ಒಂದು ಮಾತು ಕೇಳ್ಬೇಕಂತ ಮಾಡಿದ್ದೆ.
ಏನು ರೀ ಅಲ್ಲಿ ಕುತ್ಕೊಂಡು ಕೇಳ್ಬೋದಲ್ಲ?
ಏನು ಕೇಳ್ಬೋದಾ?
ಹ್ಞೂ.
ಬಾ. ಮತ್ತು ಬೇಜಾರಾಗಲ್ಲ ಅಂದ್ರೆ ಕೂತ್ಕೊಳ್ಳೋಣ.
ಏ ಹಂಗೇನಿಲ್ಲ, ಕುಂದ್ರಿ. ಏನು ಹೇಳ್ರಿ?
ಏನೋ ಒಂದು ಕೇಳ್ಬೇಕಂತ ಮಾಡೀನಿ, ಬೇಜಾರಾಗಲ್ಲ ಅಂದ್ರೆ ಕೇಳ್ತಾನೆ.
ನೀವು ಕೇಳಿದ ಮೇಲೆ ಗೊತ್ತಾಗುತ್ತಲ್ಲ ರೀ ಬೇಜಾರಾಗೋದು ಬಿಡೋದು.
ದೇವ್ರಣೆ ಬೇಜಾರಾಗಲ್ಲ, ನಾ ಏನಾರು ಕೇಳಲಿ.
ಇಲ್ಲ ಇಲ್ಲ. ಹ್ಞೂ ಹ್ಞೂ ಹೇಳ್ರಿ, ಅದೇನಂತ ಹೇಳ್ರಿ.
ಎಸ್ ಹಿಂಗೆ ಹೇಳ್ಬೇಕಂತ ನನಗೆ ಬೇಜಾರಾಗತ್ತೈತಿ.
ಬೇಜಾರು ಎದಕ್ಕೆ ಬೇಜಾರಾಗ್ಬೇಕು? ಅದೇನಿದ್ದಿದ್ದು ಹೇಳಿದ್ರೆ ಗೊತ್ತಾಗ್ಬಿಡ್ತೈತೆ ನಮ್ಗೆ.
ಏನೋ ಒಂದು ಕೇಳಬೇಕಂತ ಭಾಳ ಆಸೆ.
ಅದೇ ಏನು ಹೇಳ್ರಿ,
ಬೇಜಾರಾಗಲ್ಲ ಅಂತ ಪ್ರಾಮಿಸ್ ಮಾಡಿ.
ತೋ ಕೇಳಿರಿ, ನಾ ಏನು ಇದು ಮಾಡೋದು.
ಪ್ರಾಮಿಸ್ ಮಾಡಿದ ಮೇಲೆ ನನಗೆ ಕೇಳೋಕ್ಕಾಕತ್ತಿ.
ಹ್ಞೂ ಸರಿ.
ನಾ ಕೇಳಿದೆ, ನೀ ಹಿಂಗೆ ಯಾಕೆ ಕೇಳಿದಪ್ಪ ಅಂತ ಅಂದ್ರೆ ನನಗೆ ಮತ್ತೆ
ಹ್ಞೂ ಇಲ್ಲ, ಪ್ರಾಮಿಸ್. ಕೇಳಿರಿ.
ಕೇಳೆ
ಹ್ಞೂ ಕೇಳಿರಿ, ನಾ ಮನೆಗೆ ಹೋಗಕ್ಕೆ ಹೊತ್ತಾಗುತ್ತೆ, ಕೇಳಿರಿ.
ನಿಮ್ಮನ್ನು
ಹಾಂ ಹೇಳ್ರಿ,
ಕೇಳೆ
ಕೇಳಿಬಿಡ್ರಿ, ಏನಾಗತ್ತೆ.
ನಿಮ್ಮನ್ನು ಇಷ್ಟಪಟ್ಟನ್ರಿ.
ಹ್ಞೂ ನೀವು ರೇ ಯಾರನ್ನ ಕೇಳಿ ಇಷ್ಟಪಟ್ರಿ?
ಹ್ಞೂ ರೀ, ನಿಮ್ಮಷ್ಟು ಇಷ್ಟಪಟ್ಟೆ.
ಹೌದ್ರಾ? ಒಂದು ವೇಳೆ ಶಂಕರಣ್ಣ ಅಂತ ಹೇಳ್ತೀರಿ, ಈ ವಿಷಯ ಅವ್ರಿಗೆ ಗೊತ್ತಾದ್ರೆ ಏನು ಮಾಡ್ತೀರಿ?
ನಾನು ಅದನ್ನ ವಿಚಾರ ಮಾಡಿದ್ದೆ.
ಹ್ಞೂ
ಶಂಕರಣ್ಣ ನೋಡಿದ್ರೆ ನನಗೆ ಭಾಳ ಪರಿಚಯ ಅದಾನ.
ಈ ವಿಷಯ ಗೊತ್ತಾಗಿ ಅವ್ರು ನನ್ನ ಕೈ ಬಿಟ್ರೆ
ನಾನು ನಿನ್ನ ಕೈ ಹಿಡಿದು ಜೋಪಾನ ಮಾಡ್ತೀನಿ,
ನನಗೆ ಹೆಂಗೆ ನಂಬಿಕೆ ಬರ್ಬೇಕು ರೀ?
ನಿನ್ನ ನಾಣಿಗೆ ನಿನ್ನ ಕೈ ಬಿಡಲ್ಲ, ಜೋಪಾನ ಮಾಡ್ತಾನೆ.
ಜೋಪಾನ. ಹೌದ್ರಿ, ಸುಳ್ಳು ಯಾಕೆ ಹೇಳ್ಬೇಕು ರೀ? ಅವತ್ತು ಗಾಡಿ ತೊಗೊಂಡು ನಮ್ಮ ಮನೆ ಮುಂದೆ ಹೋದ್ರಲ್ಲ, ಅವತ್ತಿಂದ ನನಗೂ ನಿಮ್ಮ ಮ್ಯಾಲೆ ಪ್ರೀತಿ ಬಂದೈತೆ ರೀ.
ಹ್ಞೂ ನಿಜನಾ?
ನಿಜ ರೀ, ಖರೇಗೂ ನಾನೇ ಹೇಳ್ಬೇಕಂತಿದ್ದೀನಿ ರೀ, ಅದು ನಿಮ್ಮ ಬಾಯಲ್ಲೇ ಬರಲಿ ಅಂಥೇಳಿ ನಾ ಸುಮ್ಮನೆ ಇದ್ದೆ ರೀ.
ನಂಬಕ್ಕಾಗತ್ತಲ್ಲ ನನಗೆ. ಹ್ಞೂ
ಕರೆಗೂ ಪ್ರೀತಿ ಮಾಡಕತ್ತೀನಿ ರೀ.
ಖುಷಿ ಆಯ್ತು. ಹೆಸರು?
ಹಾಂ, ಪೂಜಾ ಅಂಥೇಳಿ. ನಿಮ್ಮ ಹೆಸ್ರು ಏನಂತ ಗೊತ್ತಾಗ್ಲಿಲ್ಲಲ್ಲ ರೀ.
ಹೆಸರು ಪ್ರದೀಪ.
ಪ್ರದೀಪರ ಹೆಸ್ರು ಚೆನ್ನಾಗೈತೆ ರೀ ನಿಮ್ಮದು.
ಓಹೋ, ಪೂಜಾ.
ಹ್ಞೂ
ಪೂಜಾ ಅಂತ ಕರಿಬೋದಾ?
ಹಾಂ ಕರೀರಿ.
ಪೂಜಾ.
ಹಾಂ ಹೇಳ್ರಿ, ನಾನು ಪ್ರದೀಪ್ ಅನ್ಬೋದ್ರಾ?
ಓ,
ಆಯ್ತು ಹೇಳು ಪ್ರದೀಪ್.
ಹೃದಯ ಹೃದಯ ಒಂದದಾಗ ಬಾಯ್ ಬಿಟ್ಟು ಹೆಸರು ಕರೆಯಕ್ಕೆ ಏನು ದೊಡ್ಡದು ಕರೆ.
ಅದು ಕರೆ ರೀ. ಈಗ ಹೃದಯ ಒಂದಾಗೈತಿಲ್ಲ ರೀ ನಿಮ್ದು?
ಹೃದಯ ಒಂದಾಗೈತೆ.
ಹೌದ್ರಾ?
ಹಾಂ
ಹಂಗಾರೆ ಪಿಕ್ಚರ್ಗೆ ಹೋಗೋಣ್ರ? ಇವತ್ತು ಬೇಡ್ರಿ, ಇವತ್ತು ಮನ್ಯಾಗ ನಮ್ಮ ಮನೆಯವ್ರಿಗೆ ಹೇಳಿ ಬಂದೆ ನಾನು, ನನ್ನ ಗೆಳತಿ ಮನೆಗೆ ಹೋಗ್ತೀನಿ, ಬಟ್ಟೆ ತೊಗೊಳೋದೈತಿ ಅಂಥೇಳಿ.
ಅಲ್ಲ ಪೂಜೆ, ಆಗಲೇ ಸುಟ್ಟು ಯಾವ್ದೋ ಫೋನ್ ಬಂದ ಬರ್ತಲ್ಲ ನನಗೆ.
ಅವರ ಹಚ್ಚಾಕತ್ತಾರ ನಮ್ಮ ಮನ್ಯಾಗ.
ಅಲ್ಲ ಪೂಜಾ, ನೋಡು ಒಂದು ಮಾತು ಕೇಳ್ತೀನಿ, ಬೇಜಾರ ಬೇಡ.
ಹ್ಞೂ
ನನಗೆ ಹಿಂಗೆ ಕಾಡಿಸ್ದಂಗೆ ಮತ್ತೆ ಬೇರೆಯವ್ರಿಗೂ ಹಿಂಗೆ ಕಾಡಿಸ್ಬೇಡ.
ಏ, ನಾನು ಇನ್ನೂವರೆಗೂ ನನ್ನ ಗಂಡನ ಬಿಟ್ಟು ಮತ್ತೊಬ್ಬನ ಕಣ್ಣೆತ್ತಿ ನೋಡಿಲ್ರಿ ನಾನು.
ಯಾಕಳೆ ಇಲ್ಲ ನೋಡು, ಯಾಕಳೆ ಯಾಕೆ ನನಗೆ ಫೋನು
ನಿಜವಾಗ್ಲೂ ಹೇಳ್ತೀನಿ ನೋಡ್ರಿ. ಇಲ್ಲ, ನಮ್ಮ ಮನೆಯವ್ರದ್ದು ಅವ್ರ ಹಚ್ಚಕತ್ತಾರ, ಜಲ್ದಿ ಬಂದಿಲ್ಲ ಅಂತ.
ನಾ ಕುಂತ್ ಕುಂತಂಗೆ ನಾ ಮೂರ್ನಾಲ್ಕು ಸತಿ ಬರಕತ್ತೀನಿ ಫೋನು.
ಇಲ್ಲ ಇಲ್ಲ, ಅವ್ರದವ್ರು ಇದು ಇನ್ನೂ ಬಂದಿಲ್ಲ, ಹೊತ್ತಾಗೈತಿ, ಇನ್ನೂ ಯಾಕೆ ಬಂದಿಲ್ಲ ಅಂತ ಫೋನ್ ಹಚ್ಚಕತ್ತಾರ.
ನನ್ನ ಮಾಲಾಣಿಗೂ ನನ್ನ ಬಿಟ್ಟು ಯಾರನ್ನೂ ನೋಡಲ್ಲ ಅಂತ ಪ್ರಾಮಿಸ್ ಮಾಡು.
ನಿಮ್ಮನ್ನ ಬಿಟ್ಟು ಬೇರೆ ಕಣ್ಣೆತ್ತಿ ಯಾರನ್ನೂ ನೋಡಂಗಿಲ್ಲ. ಆದ್ರೆ ನೀವು ನನ್ನ ಕೈ ಬಿಡಬಾರ್ದ್ರೆ ಕೊನೆವರೆಗೂ ನಾನು.
ಇವ್ರಡಿಗೆ ಬಿಡಲ್ಲ.
ಮತ್ತೆ ನಾ ಒಬ್ಬಾಕೆಲ್ಲ, ನನಗೆ ಎರಡು ಮಕ್ಳು ಅದಾವ್ರಿ.
ಮಕ್ಕಳದವ ಮಕ್ಕಳು ಇರ್ಲಿ ಬಿಡು, ಅವು ಇರಲಿ ಇರಲಿ,
ಹ್ಞೂ, ಅವು ಗಂಡು ಮಕ್ಕಳು, ಅವನು ಮಕ್ಳ ಥರ ನೋಡ್ಬೇಕು ನೋಡ್ರಿ.
ನನ್ನ ಮಕ್ಕಳ ಅವರು.
ಒಂದೇಳೆ ವಿಷಯ ಅವ್ರಿಗೆ ಗೊತ್ತಾತು ಅಂದ್ರೆ ನೀವು ನನ್ನ ಕರ್ಕೊಂಡು ಹೋಗಕ್ಕೆ ರೆಡಿ ಇದೀರಿ ಹೌದಿಲ್ಲ?
ಈಗ ಬಾ, ಈಗ ಕರ್ಕೊಂಡು ಹೋಗ್ತೀನಿ.
ಹ್ಞೂ, ಹೌದ್ರಾ? ಮೇಲ ಮೇಲೆ ಇಲ್ಲ ಇಲ್ಲ, ಫೋನ್ ಹಚ್ಚಕತ್ತಾರ್ರಿ, ಅದಕ್ಕೆ ಜಲ್ದಿ ಹೋಗೋಣ ಬರ್ರಿ ನಾವು.
ಫೋನ್ ಬರೋದಕ್ಕೆ ಡೌಟು. ಒಂದು ನಿಮಿಷ ಬಂದೆ. ಈಗ ನೋಡಿದ್ರೆ ಫೋನು ಪದೇ ಪದೇ ಫೋನ್ ಬರ್ತಾವೆ. ಈಗ ನೋಡಿದ್ರೆ ನಾನಂತಕ್ಕೆಲ್ಲ ಅಂತಾಳ, ನನ್ನೂ ಇಷ್ಟಪಟ್ಟಳ ಅಂದ್ರೆ ನನ್ನಂತರ್ನ ಎಷ್ಟು ಮಂದಿ ಇಷ್ಟಪಟ್ಟಿರ್ಬೇಕು ಈಕಿ. ಹ್ಞೂ ಇಲ್ಲ, ಪ್ರಾಮಿಸ್ ಮಾಡ್ಯಾಳ ನಾನು ಹಂಗಿಲ್ಲ ಅಂತೇಳಿ. ಏ ನಂಬಕ್ಕಾಗಲ್ಲ. ಯಾಕೇಳ ಹೆಣ್ಣು ಅದಂತಾರೆ ಹಿರಿಯರು ಹೇಳ್ಯಾರ, ಹೆಣ್ಣಿನಲ್ಲಿ ಕುದುರಿನಲ್ಲಿ ನೀರಿನಲ್ಲಿ ಯಾರೂ ಸಿಕ್ಕಲ್ಲ. ಇರಲಿ, ಒಂದು ಕೈ ಹೊರಟ್ಕಂದ ನಾನು ನೋಡ್ಬೇಕು ಲವ್ ಮಾಡೋಕಿನ್ನ.
ಅಲ್ಲ, ಏನೋ ವಿಚಾರ ಮಾಡ್ಕೊಂತ ನಿಂತಿದ್ರಲ್ಲ?
ಏನಿಲ್ಲ, ನಮ್ಮ ಫ್ರೆಂಡ್ ಒಂದು ಗ್ಯಾರೇಜ್ನಾಗ ವರ್ಕ್ ಮಾಡ್ತಾನೆ.
ಹ್ಞೂ ಹ್ಞೂ,
ಅವನೊಂದು ನಟ್ಟ ಏನೋ ಥರ ಕೇಳಿದ್ದ. ಅದು ಏನು ತರ್ಬೇಕಾದ್ರೆ ನನಗೆ ಆಲೋಚನೆ ಗೊತ್ತಾಗಲಿಲ್ಲ.
ಹೌದ್ರಾ?
ಅದಕ್ಕೆ ಏನು ಥರ ಕೇಳಿದ್ದಪ್ಪ, ಏನು ಥರ ಕೇಳಿದ್ದಪ್ಪ ಅಂತ ಹೇಳಿ ವಿಚಾರ ಮಾಡಕತ್ತಿದ್ದೆ.
ಹಾಂ ಹಾಂ, ಸರಿ, ಇನ್ನು ಹೋಗಲ್ರ?
ಹಂಗೆ ಹೋಗೋದ ಇಲ್ಲ ಎಲ್ಲರೂ
ಇಲ್ಲ, ಈಗ ಹೊತ್ತಾಗೈತ್ರಿ, ಮತ್ತು ಮನ್ಯಾಗ ಕಾಯ್ತಿರ್ತಾರೆ ರೀ ಅವರು.
ನಿನಗೆ ಮಾತು ಕೊಟ್ಟ ನಾನು ಹೇಳೆ, ನಿನ್ನ ಗಂಡ ನಿನ್ನಿದ್ದ ದೂರ ಆದರೂ ನಾ ಕೈ ಬಿಡಲ್ಲ.
ಹ್ಞೂ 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 ಇಲ್ಲ, ನಾಳೆ ಸಿಗನ್ ತಗೋರಿ.
ಬಾ ಹೋಗೋನಿಲ್ಲೇ ಪಾರ್ಕಿಗೆ. ಬೇಡ, ನಾಳೆ ಸಿಗೋದು ಬೇಡ, ಹೋಗಳೆ.
ಹ್ಞೂ
ನಾಳೆ ನಾಡ್ದು ಅನ್ನೋದು ಯಾವಾಗ ಇಟ್ಕೊಬಾರ್ದು ನಮ್ಮ ತಲೆಯಾಗ.
ಹ್ಞೂ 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 ಹ್ಞೂ
ಈಗೇನು ನಾವು ಕೂಡ್ತವಲ್ಲ ಇದ ಕರೆ. ಇವತ್ತಿನ ಜೀವನ ಏನಾಗೈತೆ ಹೇಳಿ? ರಾತ್ರಿ ಊಟ ಮಾಡಿದ್ರೆ ಬೆಳಗ್ಗೆ ಇರಲ್ಲ, ಬೆಳಗ್ಗೆ ಊಟ ಮಾಡಿದ್ರೆ ರಾತ್ರಿ ಇರಲ್ಲ.
ಹ್ಞೂ ಅದು ಖರೆ ಬಿಡ್ರಿ.
ಅದಕ್ಕೆ ನಾವೇನು ಇಷ್ಟಪಟ್ಟಿರ್ತಾವಲ್ಲ ಹೇಳು.
ಒಂದು ಕೆಲಸ ಮಾಡಣ್ರಿ, ಮನೆಗೆ ಹೋಗಿ ಅವ್ರಿಗೆ ಏನಾರ ಒಂದು ನೆವ ಹೇಳ್ತೀನಿ ರೀ. ಈಗ ಇದನ್ನು ಬಟ್ಟೆ ಬರಿ ತರಕ ರಾಣೆಬೆನ್ನೂರಿಗೆ ಹೋಗ್ಯಾನ ಅಂತ ಕರೆಯಾಕತ್ತಾಳ್ರಿ.
ಹ್ಞೂ
ಇವತ್ತು ಹೋಗಿ ರಾಣೆಬೆನ್ನೂರಾಗಿದ್ದು ಮುಂಜಾನೆ ಬರ್ತೀನಿ ಅಂತ ಹೇಳಿ ಬಂದ್ಬಿಡ್ತೀನಿ.
ಪೂಜಾ, ನಾನು ಹೇಳ್ಬಿಟ್ಟು ಕೇಳು, ಬೇಡ ಅವೆಲ್ಲ ಬೇಡ.
ಹ್ಞೂ ಹ್ಞೂ
ಸ್ವಲ್ಪ ಹಂಗೆ ಇಲ್ಲೇ ಪಾರ್ಕಿಗೆ ಹೋಗಿ ಸ್ವಲ್ಪ ಎಂಜಾಯ್ ಮಾಡಿ ಹೋಗೋರ್ನ, ಎಂಜಾಯ್ ಮಾಡೋರ್ನ.
ಹ್ಞೂ ಎಂಜಾಯ್ ಮಾಡಿ. ಹ್ಞೂ, ಸರಿ ಸರಿ
ನಿನ್ನ ಗಂಡಗೆ ಗೊತ್ತಾದ್ರೆ ಏನು ಮಾಡೋಕ್ಕಾಗಲ್ಲ.
ಸರಿ, ಬೈಕ್ ಮೇಲೆ ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಡ್ರಿ ನಾನು.
ದುನಿಯಾ ದುನಿಯಾ.
ಆಯ್ತು, ಹಾಂ, ನಡ್ರಿ ಹೋಗೋಣ್ರ.
ಹಾಂ.
ಹಾಂ, ಬರ್ರಿ.
ಎರಡೂವರೆ ಮೂರು ಗಂಟೆ ಆಯ್ತಲ್ಲ ಹೋಗಿವಳು, ಯಾಕೆ ಬರಲಿಲ್ಲ ಇನ್ನು? ಸರಿ, ನಾನೇ ಹೊರಗಡೆ ಹೋಗಿ ನೋಡ್ಕೊಂಬಂದ್ರಾಯ್ತು.
ಜಲ್ದಿ ಹೋಗಿ ಮನೆಗೆ ಹೋಗಿ.
ಹೋಗೋಣ ಪಾರ.
ಎಲ್ಲಿ ಹೋಗಿದ್ದೆ?
ಇಲ್ಲೇ ಇದು ಇದು ದೇವ್ರೈತಿ, ನಮಸ್ಕಾರ ಮಾಡೋಣ.
ದೇವ್ರೈತೆ, ನಮಸ್ಕಾರ ಮಾಡನ್ರಿ. ಬರ್ರಿ.
ಚಪ್ಪಲ್ ಅಲ್ಲ ಬಿಡ.
ಇಲ್ಲ ಬಿಟ್ಟಿರಿ.
ಹ್ಞೂ ಪೂಜಾ, ಏನಂತ ಬಿಡ್ಕೆಂದೆ?
ನಾನು ನೀವು ಕೊನೆಯವರೆಗೂ ಸಂತೋಷದಿಂದ ಇರೋಣ ಅಂತ ಬೇಡ್ಕೊಂಡೆ.
ಹ್ಞೂ ನಾ ನನ್ನ ನಿನ್ನ ಪ್ರೀತಿ ಸದಾ ಹಿಂಗೆ ಇರಬೇಕು.
ನೀವೇನಂತ ಬೇಡ್ಕೊಂಡ್ರಿ? ಹ್ಞೂ
ನೂರು ವರ್ಷ ನೂರು ಜನ ಬಂದರೂ ನಮ್ಮನ್ನು ಏನು ಮಾಡಬಾರ್ದು.
ಹ್ಞೂ ಹ್ಞೂ ನೂರು ಜನ ಬಂದರು, ನೂರು ಜನ ಯಾರೂ ಬರಂಗಿಲ್ಲ.
ಹ್ಞೂ
ಶಂಕರು ಎರಡನೇದು ನೀವು, ಮುಗೀತು ಇಷ್ಟ. ಇನ್ಯಾರು ನನ್ನ ಜೀವನದಾಗ ಬರಕ್ಕೆ ಸಾಧ್ಯ ಇಲ್ಲ.
ನೂರು ಜನ ಅಂತ ಯಾಕೆ ಹೇಳಿದೇಳು?
ಯಾಕೆ ಹೇಳಿದ್ರಿ?
ಅದನ್ನ ಎಕ್ರೆ ಎಕ್ರೆ ಮಾಡ್ದಂಗೆ ಮಾಡಿದೆ ನೋಡ ನೀನು.
ಮತ್ತು ನೂರು ಜನ ಅಂದ್ರೆ ಮತ್ತು ನೂರು ಜನ ಮಾಡ್ಕೊಳ್.
ಊರನ್ನಾರು ಯಾರನ್ನ ನೋಡಿ ನಮ್ಮ ಮ್ಯಾಲ ದೃಷ್ಟಿ ಬಿಡಬಾರ್ದು ಅಂತ ಹೇಳಿದೆ.
ಹಾಂ, ಹಂಗಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ನೋಡ್ರಿ.
ಹಾಂ, ಊರ್ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗ ಅಂತಾರಲ್ಲ, ಹಂಗಿದ್ದಂಗೆ ನೋಡಿ ನೀನು.
ನಿಮ್ಮಷ್ಟು ತಿಳುವಳಿಕೆ ನನಗಿಲ್ಲ. ಹಾಂ ಹಾಂ ಹಾಂ, ಅದು ಬರಬ್ಬರಿ ರೀ. ಇನ್ಮೇಲೆ ನೀವೆಲ್ಲ ಕಲಸ್ರಿ ಅಂತ.
ಆಯ್ತು ಬಾ.
ಹ್ಞೂ, ನಾವು ಓಡ್ ಹೋಗೋದಾದ್ರೆ ಯಾವ ಊರಿಗೆ ಹೋಗೋಣ?
ನಿನಗೆ ಎಲ್ಲಿ ಇಷ್ಟ ಹೇಳ, ಅಲ್ಲಿ ಕರ್ಕೊಂಡು ಹೋಕನ್ನಿ.
ಊಟಿಗೆ ಹೋಗ್ಬಿಡೋಣ.
ಊಟಿ ಹೋಗೋಣ, ವಾತಾವರಣ ಚೆನ್ನಾಗಿರುತ್ತೆ
ಹ್ಞೂ, ಚೆನ್ನಾಗಿರ್ತೈತಿ, ಆರಾಮ್. ಅಲ್ಲಿ ಯಾರು ನಮ್ಮ ಸುದ್ದಿಗೆ ಬರಂಗಿಲ್ಲ.
ಅಲ್ಲಿ. ಪೂಜೆ, ಊಟಿಗೆ ಹೋಗೋಣ ಅಂತ ಹೇಳಿದ್ ನೀನು, ಕರೆ ಬಿಡು ಒಪ್ಕೊಂತಾನೆ.
ಹ್ಞೂ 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 ಹ್ಞೂ
ಆದ್ರೆ ನಮಗೆ ಇರೋ ಎರಡು ಮುದ್ದಾಗ ಮಕ್ಕಳದಾವು, ಅವು ಮಕ್ಕಳು ನವ ಈಗ.
ಹ್ಞೂ ಹ್ಞೂ ಹ್ಞೂ
ಆ ಆ ಮಕ್ಕಳನ್ನ ಹೆಂಗೆ ಬಿಟ್ಟು ಹೋಗೋದು?
ಏ ಚಲೋದೊಂದು ಹಾಸ್ಟೆಲ್ ನೋಡೋಣ್ರ, ಹಾಸ್ಟೆಲ್ಗೆ ಹಾಕಿಬಿಡೋಣ, ಅಲ್ಲಿ ಹಾಕಿಬಿಡೋಣ ನೀವು.
ಹ್ಞೂ
ಹ್ಞೂ ಹ್ಞೂ ಸರಿ.
ಚಿನ್ನ, ನೀನು ಹೆಂಗೆ ಹೇಳ್ತಿಲ್ಲ ಅದಕ್ಕೆ ನನ್ನ ಕೇಸ್ ಚಿನ್ನ.
ನೀವಿಷ್ಟು ಪ್ರೀತಿ ಇಟ್ಟಿರಿ ಅಂದ್ರೆ ನಾ ಸಾಯೋ ಮಟ್ಟ ನಿಮ್ಮ ಕೈ ಬಿಡಂಗಿಲ್ಲ.
ಹ್ಞೂ
ಒಟ್ಟು ನನ್ನ ಮಕ್ಕಳನ್ನ ಚಂದ ನೋಡ್ಕೋಬೇಕು. ನನಗೆ ನನ್ನ ಮಕ್ಕಳು ಮುಖ್ಯ.
ಅಲ್ಲ ಚಿನ್ನ, ಈಗೇನು ಹೇಳಿದಳು?
ಹ್ಞೂ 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 ಇಲ್ಲ, ನಿಮ್ದೆಷ್ಟು ವಿಶಾಲವಾದ ಗುಣ ಐತೆ ಅಂತ ನನಗೆ ಗೊತ್ತಾಯ್ತು.
ಅವು ಮಕ್ಕಳು ಅವನಿಗೆ ಹುಟ್ಟಿದ್ರು, ನನ್ನ ಮಕ್ಕಳನ್ನ ನಾನು ಅವಾಗಾರ ನನಗೆ ಹೇಳ್ಬೇಕತ್ತ. ಹ್ಞೂ
ನನ್ನ ಗಂಡ ಗೋಲಿಗುಂಡ ಹೊಡ್ಕೊಂತ ಹೋಗಲಿ, ಬೇಕಾಗಿಲ್ಲ.
ಹ್ಞೂ
ಒಟ್ಟು ನನ್ನ ಮಕ್ಕಳು ಚಂದ ಇರ್ಬೇಕಷ್ಟ.
ಒಂದು ಮಾತು ಕೇಳ್ತಾನೆ, ಕೇಳ್ಬೋದಾ ಪೂಜೆ?
ಹ್ಞೂ, ಕೇಳಿ.
ನನ್ನ ಪ್ರೀತಿ ಹೆಚ್ಚು, ನಿನ್ನ ಗಂಡನ ಪ್ರೀತಿ ಹೆಚ್ಚು?
ಹ್ಞೂ, ನನ್ನ ಗಂಡನ ಪ್ರೀತಿ ಮಾಡ್ತಾರ, ಅಗ್ದಿ ಪ್ರೀತಿ ಮಾಡ್ತಾರ.
ಹ್ಞೂ
ಒಂದಿಷ್ಟು ಕುಂತ್ರು ನಿಂತ್ರು ಹೋದ್ರು ನನ್ನ ಮಕ್ಕಳನ್ನ ಪ್ರೀತಿ ಮಾಡಂಗಿಲ್ಲ.
ಹ್ಞೂ ಹ್ಞೂ
ನನಗೆ ನನ್ನ ಮಕ್ಕಳನ್ನ ಪ್ರೀತಿ ಮಾಡೋರ್ನಷ್ಟ ನಾ ಪ್ರೀತಿ ಮಾಡೋಕೆ. ನನಗೆ ನನ್ನ ಮಕ್ಕಳು ದೇವರು.
ಓ,
ನೀವು ನನ್ನ ಮಕ್ಕಳನ್ನ ಪ್ರೀತಿ ಮಾಡ್ತೀನಿ ಅಂದ್ರಲ್ಲ, ಸಾಯೋವರೆಗೂ ನಾನು ನಿಮ್ಮ ಜೊತೆನೇ ಇರ್ತೀನಿ.
ಅದ್ರಾಗೆಲ್ಲ ಕೇಳಿದ್ದು ಚಿ.
ಹ್ಞೂ ಹ್ಞೂ
ಬಾ ಇಲ್ಲಿ ಕೂತಾರ ಬಾ. ಅದೆಲ್ಲ ಪಾರ್ಕ್ಗೆಲ್ಲ ಅಡ್ಡಾಡಿದ್ವಲ್ಲ, ಕೂಲ್ದಲ್ಲ ನೋಡಿ ಹೆಂಗೆ ಅಡ್ಡೇವು.
ಹ್ಞೂ ಹೌದು ನೋಡಿ, ಎಲ್ಲ
ತಡಿ ತಡಿ ತಡಿ, ನಾ ಆಡ್ದ ನಾ ಮಾಡ್ದನ್ ತಡಿ.
ಮಾಡ್ತೀರಾ?
ನಿನ್ನ ಸೇವೆ ಮಾಡಕ್ ನಾ ಅದಾನೆ.
ಅವ್ವಾ, ಎಂಥ ಪುಣ್ಯವಂತೆ ನಾನು, ನಿಮ್ಮಂಥವ್ರು ಸಿಕ್ಕಿರಿ ಅಂದ್ರೆ.
ಏ ಈ ಕಡೆ ಕೂತ್ಕ, ಹಿಂಗೆ ಕೂತ್ಕ. ನಾನು ನೀ ಹಿಂಗೆ ಕೂತ್ಕ, ನಾನು ಹಿಂಗೆ ಕೂತ್ಕೊಂತಾನಿ.
ಕೂದ್ಲೇನು ಮುಂದದವ ತಲೆ? ಹಾಂ ಹಾಂ ಹ್ಞೂ ಆ ಕೂದಲು
ಚಿನ್ನು, ಹಾಂ ತಲೆ ನೋಯ್ತೈತೆ.
ಹಾಂ ತಲೆನೂ ಹೊಸಕತ್ತಿಲ್ಲ. ನೀವೇನು ಕೂದ್ಲಂಗೆ ಕೆಬರ್ತೀರಲ್ಲ, ಬೆಕ್ಕ ಕೆಬರ್ದಂಗೆ, ಅದು ಕೂದಲು ನೋವು ಆಗಾಕತ್ತಾವ ನನಗೆ ಅಷ್ಟೇ.
ಹ್ಞೂ ಹ್ಞೂ ಚಿನ್ನು, ಸದಾ ನಾವು ಹಿಂಗಾರ ಚಿನ್ನು.
ಹ್ಞೂ ಪ್ರದೀಪ್, ತಲೆ ಗಿಲಿ ಎಲ್ಲ ಬಚ್ಚಕ್ಕೆ ಬರುತ್ತಲ್ಲ?
ಹಾಂ ಓ ಚಿನ್ನು,
ಹೌದ್ರಾ? ಪಾತ್ರೆ ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಬರುತ್ತಾ?
ಚಿನ್ನು ನಿನಗೆ ನಿನ್ನ ಕೈಲಾರ ಒಂದು ಮುಟ್ಸಲ್ಲ ನೋಡ ಚಿನ್ನು. ಹಾಂ ನಾನಾ ಮಾಡ್ತಾನೆ ಎಲ್ಲ ಕೆಲಸನ.
ಹೌದು, ಚಿಂತೆ ತಪ್ತು ಬಿಡ್ರಿ.
ನೀ ಯಾವಾಗೂ ನನ್ನ ಮುಂದೆ ನಕ್ ನಕ್ಕಂತ ಇರ್ಬೇಕು.
ಆಯ್ತು ಆಯ್ತು ಅಲ್ಲ, ಆಯ್ತು ಆಯ್ತು ರೀ, ಆಯ್ತು. ನಾನು ಭಾಳ ಪುಣ್ಯ ಮಾಡಿದ್ದೆ ನಿಮ್ಮಂತ. ನೀವು ಯಾಕೆ ನನಗೆ ಮೊದಲೇ ಸಿಗಲಿಲ್ಲ?
ಯಾವ್ದು ಹಣೆ ಬಾರ ಚಿನ್ನು.
ಭಾಳ ಹೊತ್ತಾಯ್ತು, ನಾ ಇನ್ನು ಹೋಗ್ಬರ್ಲ?
ಚಿನ್ನ ಬಿಟ್ರಕಲ್ಲ,
ಹ್ಞೂ ನನಗೂ ನಿಮ್ಮನ್ನ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ. ಏನು ಮಾಡಲಿ, ಮನೆ ನನ್ನ ಗಂಡ ದಾರಿ ಕಾಯ್ತಿರ್ತಾನ, ಅವ್ನಿಗೆ ಹೋಗಿ ಏನಾರು ಮಾಡಿ ರಂಬಿಸ್ಬೇಕಲ್ಲ. ಈಗ ಅದು ಇದು ಕೇಳ್ಕೊಂತ ನಾ ಹೇಳಿದ್ನಲ್ಲ, ನನ್ನ ಗೆಳತಿ ಜೊತೆ ಬಟ್ಟೆ ತರಕ್ಕೆ ಹೋಗ್ತೀನಿ, ಇವತ್ತು ಅಲ್ಲೇ ಇದ್ದು ಬೆಳಗ್ಗೆ ಬರ್ತೀನಿ ಅಂತ.
ಮಿಸ್ ಮಾಡ್ದಂಗೆ ಬರ್ಬೇಕು.
ಇಲ್ಲ ಇಲ್ಲ ಬರ್ತೈತೆ. ಹಾಂ, ಇದ್ರಾಗ ನೀವು ಫೋನ್ ಹಚ್ಚಿದ್ರ ಏ ಏನೇ ಎಲ್ಲದಿಯ ಲಕ್ಷ್ಮಿ ಅಂತೀನಿ, ಅವಾಗ ನೀವು ಅದೇ ರೀತಿ ಮಾತಾಡ್ಬೇಕು.
ಹುಡುಗಿ ನಾ ಹುಡುಗಿ ಭಾರಿ ಕಾಣ, ಭಾರಿ ಹುಡುಗಿ ತಂದು romance ಮಾಡಿದ್ದೀನಿ ನಾ
Okay, bye bye
ಬಾಯ್ ಚಿನ್ನ.
ಇಷ್ಟ ಆಯ್ತು ನನಗೆ.
ಚಿನ್ನ.
bye Pradeep.
ಛೇ, ಅವಳಿಗೆ ಏನು ಮೋಸ ಮಾಡಿದ್ದೇನ? ಅವಳ್ಯಾಕೆ ಈ ರೀತಿ ಮಾಡದಳ ನನಗೆ? ಥೂ, ಹೆಣ್ಣಲ್ಲ ಅವಳು, ಹೆಮಾರಿ. ನಮ್ಮಪ್ಪ ಹೇಳಿದ್ದು ನಂಬಿದ್ದಿಲ್ಲ ನಾ. ಛೇ, ನಮ್ಮಪ್ಪ ಹೇಳಿದ್ದೇ ಸತ್ಯ. ಹೆಣ್ಣಲ್ಲವಳು, ಕಾಮುಖಿ ಹೆಣ್ಣ. ಥೂ, ಲಜ್ಜೆಗೆಟ್ಟವಳು, ಬೇವರ್ಸಿ. ಪೂಜಾ, ಪೂಜಾ, ಪೂಜಾ,
ಅಯ್ಯೋ, ಏನಾಯ್ತ್ರಿ ನಿಮ್ಗೆ? ಏನಾಯ್ತಂತ ಕುಡಿಯೋರಲ್ಲ ನೀವು, ಯಾಕೆ ಕುಡ್ದು ಬಂದಿರಿ? ಹೇಳ್ರಿ ಮೇಲೆ ಬರ್ರಿ, ಎದ್ದೊಳಗ್ ಬರ್ರಿ.
ಹೆಣ್ಣಲ್ಲ ನೀನು, ಯಾರಿ ಬೇವರ್ಸಿ. ಥೂ, ಮುಖ ತೋರಿಸ್ಬೇಡ ನನಗೆ ಎಂದಿಗೆ ನೀನು.
ಏನಾಯ್ತು ಏನಾಯ್ತಂತ ಹಿಂಗ್ ಮಾತಾಡಕತ್ತೀರಿ?
ನಮ್ಮಪ್ಪ ಹೇಳಿದ್ದೇ ಸತ್ಯ.
ಏನು
ಒಂದು ಸಲ ಹೆಣ್ಣು ತಪ್ಪು ಮಾಡಿದ್ರೆ ಮತ್ತೆ ಮತ್ತೆ ತಪ್ಪು ಮಾಡ್ತಾಳ ಅನ್ನೋಕೆ ನೀನೇ ಸಾಕ್ಷಿ. ಥೂ, ಬಜಾರಿ ಬಜಾರಿ, ಥೂ ಥೂ, ಮೋಸ ಮಾಡಿಬಿಟ್ಟೆ ನೀನು ನನಗೆ.
ನಾ ಏನ್ ತಪ್ಪು ಮಾಡೀನಿ, ನೀವ್ ಏನ್ ಹೇಳಕತ್ತೀರಿ? ನೀವ್ ಯಾರ್ಯಾರ್ದೋ ಮಾತ್ ಕೇಳಿ ನನ್ ಬೈಬೇಡ ನೋಡ್ರಿ. ನಾ ಏನ್ ಮೋಸ ಮಾಡೀನ್ರಿ?
ಥೂ, ಹೆಣ್ಣಲ್ಲ ನೀನು, ರಾಕ್ಷಸಿ.
ಇಲ್ಲ,
ನನ್ನ ಕಣ್ಣೆದುರು ಕಾಣಿಸ್ಕೋಬೇಡ, ಹೋಗು, ಹೊರಟು ಹೋಗು ನನ್ನ ನನ್ನ ಮನೆಯಿಂದ, ಹೊರಟು ಹೋಗು ನನ್ನ ಮನೆಯಿಂದ, ನನ್ನ ಕಣ್ಣೆದುರು ನಿಲ್ಬೇಡ, ಹೊರಟು ಹೋಗು.
ಬರ್ರಿ ಒಳಗ್ ಬರ್ರಿ. ಇಲ್ಲ ಒಳಗ್ ಬರ್ರಿ. ನಾ ಏನ್ ಮಾಡೀನಿ ಅಂತ ಮಾತಾಡಕತ್ತೀರಿ ನೀವು?
ಥೂ,
ಬರ್ರಿ ಒಳಗ್ ಬರ್ರಿ,
ಛೇ ಛೇ, ಬೀದಿ ಬಸ್ವಿ ನೀನು.
ಬರ್ರಿ ಒಳಗ್ ಬರ್ರಿ. ಯಾಕೆ ಹಿಂಗ್ ಮಾತಾಡಕತ್ತೀರಿ? ಏನಾಗೈತಿ ನಿಮ್ಗ?
ಛೇ, ಮೋಸ ಮಾಡಿಬಿಟ್ಟೆ ನೀನು, ಮೋಸ ಮಾಡಿಬಿಟ್ಟೆ.
ನಾ ಏನ್ ಮೋಸ ಮಾಡೀನಿ ಅಂತದ್ ಏನ್ ನೋಡಿದ್ರೆ ನಾ ಏನ್ ಮೋಸ ಮಾಡೀನಿ ನಿಮ್ಗೆ?
ಇನ್ನೂ ಏನು ಮಾಡಬಾರ್ದಂತ ಇದ್ದೆ ನೀನು ಪೂಜಾ?
ಇಲ್ಲಿ ಮಂದೆಲ್ಲ ನೋಡ್ತಾರ, ಬರ್ರಿ ಒಳಗ್ ಬರ್ರಿ.
ಎಲ್ಲಿ ಹೋದ್ರೆ ಏನು ಮರ್ಯಾದೆ ಉಳ್ದೈತೆ ನಮ್ದು? ಮರ್ಯಾದೆ ಹಾಳಾಗಿ ಹತ್ತಿ ಬಿತ್ತೋಯ್ತು.
ಒಳಗ್ ಬಂದ್ ಮಾತಾಡ್ ಬರ್ರಿ ನೀವು.
ಛೇ,
ಎಲ್ಲರೂ ನಿಂತು ನೋಡಕತ್ತಾರ, ಬರ್ರಿ ಒಳಗ್ ಬರ್ರಿ.
ನೋಡ್ಲಿ ನೋಡ್ಲಿಕ್ಕೇನು ಮರ್ಯಾದೆ ಹೋದ್ಮೇಲೆ ನೋಡಿದ್ರೆ ಎಷ್ಟು, ಬಿಟ್ರೆ ಎಷ್ಟು?
ಅಂತ ತಪ್ಪು ಏನ್ ಮಾಡೀನಿ ನಾನು?
ಅಂತ ತಪ್ಪ ಕಣ್ಣಾರೆ ಕಂಡ್ರು ಅಂತ ತಪ್ಪ. ಛೇ ಛೇ,
ಏನ್ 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 ಕಣ್ಣಾರ ಕಂಡಿರಿ? ಯಾರನ್ನ ನೋಡಿರ್ಬೇಕು ನೀವು?
ನಾನೆಲ್ಲ ನೋಡಿ ಕಣ್ಣಾರ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದಾಗಲೂ ನಂಬುದಿಲ್ಲ ಅಂದ್ರೆ ಇದು ನನ್ನ ಕಣ್ಣು, ನಮ್ಮಪ್ಪನ ಕಣ್ಣಲ್ಲ ಪೂಜಾ.
ಹ್ಮ್ ಸರಿ, ಒಳಗ್ ಬರ್ರಿ, ಒಳಗ್ ಬರ್ರಿ,
ಏನು ಒಳಗೆ ಬರೋದಿಲ್ಲ, ಒಳಗೆ ಬರೋದಿಲ್ಲ, ಹೊರಗೆ ಬರೋದಿಲ್ಲ.
ಬರ್ರಿ ಒಳಗ್ ಬರ್ರಿ.
ಅನ್ಯಾಯ ನನ್ನ ವೈರಿಗೂ ಸಹ ಆಗ್ಬಾರ್ದು. ಯಾಕಂದ್ರ ನಾನು ಕೊಟ್ಟಾಟ ಸಲಿಗೆ ನಿಮ್ಮ ಹೆಂಡ್ರಿಗೆ ನೀವು ಯಾರಿಗೂ ಕೊಡಬೇಡ್ರಿ. ಯಾಕಂದ್ರೆ ಎಲ್ಲರೂ ಕೆಟ್ಟವ್ರು ಇರ್ತಾರ ಅಂತ ನಾನು ಹೇಳಲ್ಲ, ಆದ್ರೆ ನನಗಾದ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ತಮ್ಮ ಹೆಂಡ್ರನ್ನ ಬಂದೋಬಸ್ತ್ನಲ್ಲಿ ಹದ್ಬದ್ನಲ್ಲಿ ಇಟ್ಕೋಬೇಕು.
ಯಾರೋ ಏನೋ ಅಲ್ಲ, ಇವ್ರಿಗೆ ಹೆಂಗೆ ವಿಷಯ ಗೊತ್ತಾಯ್ತು ಅಂತ. ನಾನು ತಪ್ಪು ಮಾಡಬಾರ್ದಾಗಿತ್ತು, ಒಂದೇದು ಮಾಡಿದಾಗ ತಿದ್ಕೋಬೇಕಾಗಿತ್ತು. ಮತ್ತು ಒಂದು ತಪ್ಪು ಮಾಡಿ ನನ್ನ ಜೀವನಕ್ಕೆ ನಾನೇ ಕಲ್ಲು ಹಾಕೊಂಡಂಗೆ ಆತು. ನಮ್ಮ ಮಾವನ ಕೈ ಕಾಲು ಬಿದ್ದಾರ ಕರ್ಕೊಂಬರ್ಬೇಕು. ನಮ್ಮ ಮಾವ ಎಲ್ಲದಾನೋ ಏನೋ. ನಾ ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಛೇ, ಹೆಣ್ಣವಲ್ಲವಳು ಹೆಮ್ಮಾರಿ, ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಹಾಕಳಲ್ಲ. ಥೂ ಪಾಪಿ, ನಾನು ಸಾಯಲೇಬೇಕು. ನಾನು ಸತ್ತರೆ ನನ್ನ ಮಕ್ಕಳು ನನ್ನ ತಂದೆ ಗತಿ. ಛೇ, ನಾನು ಸಾಯಬಾರ್ದು, ನಾನು ಸಾಯಬಾರ್ದು. ಸಾಯದಿದ್ದರೆ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಿದ್ದು ಹೊಳ್ಳಿ ಬರ್ತಾ? ಛೇ, ಬರಲ್ಲ. ಹಾಗಾದ್ರೆ ನಾನು ಸಾಯಲೇಬೇಕು. ನಾನು ಬದುಕಬಾರ್ದು, ನನಗಾದ ಅನ್ಯಾಯ ಯಾರಿಗೂ ಆಗಬಾರ್ದು. ನಾನು ಈ ಭೂಮಿ ಮೇಲೆ ಬದುಕಲಿಕ್ಕೆ ಲಾಯಕೇ ಇಲ್ಲ. ನಾನು ಸಾಯಲೇಬೇಕು.
ನಮ್ಮ ಮಾವ ಕೊನೆಗೂ ಸಿಗಲೇ ಇಲ್ಲ ನೋಡು. ನಾ ಏನು ಮಾಡಲಿ, ಒಬ್ಬಾಕೆ ಆಗ್ಬಿಟ್ಟೆ ನಿಮ್ಮ ಮನ್ಯಾಗ. ಅಯ್ಯೋಯ್ಯೋ, ಇಲ್ಲೇ ಮಕ್ಕೊಂಬಿಟ್ಟಾರಲ್ಲ ರೀ. ಏನ್ರಿ ಹೇಳ್ರಿ ರೀ, ನಾ ಏನೂ ತಪ್ಪು ಮಾಡಿಲ್ಲ, ಹೇಳ್ರಿ ಹೇಳ್ರಿ ರೀ ರೀ ರೀ. ಕೊನೆಗೂ ವಿಷ ಕುಡ್ದು ಬಿಟ್ರೇನ್ರಿ? ನಾ ಈ ತಪ್ಪು ಮಾಡಿಲ್ಲ ಅಂದ್ರು ಕೇಳಿಲ್ಲಲ್ರಿ. ನನ್ನ ಹುಚ್ಚು ಬುದ್ಧಿಗೆ ನಿಮ್ಮನ್ನ ಕಳ್ಕೊಂಡ್ಬಿಟ್ನಲ್ರಿ ನಾನು. ಹೇಳ್ರಿ, ನನ್ ಬಿಟ್ಟು ಹೋಗ್ಬೇಡ್ರಿ, ಎದ್ದೇಳ್ರಿ. ಮಾವರು ಬಂದು ಕೇಳಿದ್ರೆ ನಾ ಏನಂತ ಉತ್ತರ ಕೊಡ್ಲಿ? ಹೇಳ್ರಿ ಮ್ಯಾಲ ಹೇಳ್ರಿ. ಅಯ್ಯೋ ದೇವ್ರೆ, ನನ್ನ ಕೈಯಾರೆ ನನ್ನ ಮುತ್ತೈತನ ನಾನು ಹಾಳು ಮಾಡ್ಕೊಂಡ್ಬಿಟ್ಟೆ. ನಾ ತಪ್ಪು ಮಾಡ್ಬಿಟ್ಟೆ ರೀ. ಹೇಳ್ರಿ, ನಾ ತಪ್ಪು ಮಾಡ್ಬಿಟ್ಟೆ. ನಾ ಯಾರು ಹೇಳ್ಕೊಳ್ಳಿ? ನನ್ನ ಮಕ್ಕಳು ಇಲ್ಲ, ನನ್ನ ಮಾವನೂ ಇಲ್ಲ, ನಾ ಯಾರ ಮುಂದೆ ನನ್ನ ಸಂಕಟ ಹೇಳ್ಕೊಳ್ಳಿ? ಹೇಳ್ರಿ, ನಾ ತಪ್ಪು ಮಾಡ್ಬಿಟ್ಟೆ, ಹೇಳ್ರಿ. ಇಲ್ಲ ನಿಮ್ ಜೊತೆ ನನ್ನ ಕರ್ಕೊಂಡು ಹೋಗ್ಬೇಡ್ರಿ. ದಯವಿಟ್ಟು ನನ್ನಂತ ತಪ್ಪು ಯಾರೂ ಮಾಡ್ಬೇಡ್ರಿ. ಬಂಗಾರದಂತ ಗಂಡ ಇದ್ರು ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟೆ, ನನ್ನ ಮುತ್ತೈತನ ಹಾಳು ಮಾಡ್ಕೊಂಡ್ಬಿಟ್ಟೆ ನಾನು. ಎಲ್ಲ ಹೆಣ್ಮಕ್ಳು ಕೈ ಮುಗಿದು ಕೇಳ್ಕೊತೀನಿ, ಗಂಡ ಕುಡುಕನ ಇರ್ಲಿ ಎಂತನ ಇರ್ಲಿ, ಅವನ ಜೊತೆ ಬಾಳೆ ಮಾಡ್ರಿ. ದಯವಿಟ್ಟು ನನಗೆ ಯಾರು ತಪ್ಪು ಮಾಡ್ಬೇಡ್ರಿ.